ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದಲ್ಲಿ ಬದಲಾವಣೆ ಸೇಕಾಗ್ತಾ ಇದೆ. ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನ ಹಾಗಾದ್ರೆ ಯಾರಿಗೆ ಕೊಡ್ತಾರೆ? ಮೊದಲೇ ಯಾರಿದ್ರು? BSY ಯಡಿಯೂರಪ್ಪನವರ ಮಗ ವಿಜಯೇಂದ್ರ. ವಿಜಯೇಂದ್ರ ಅವರನ್ನ ಡೆಲೀಟ್ ಮಾಡಿ, ವಿಜಯೇಂದ್ರ ಅವರನ್ನ ರಿಮೂವ್ ಮಾಡಿ ಆ ಸ್ಥಾನದಲ್ಲಿ ಯಾರನ್ನು ಕೂರಿಸ್ತಾರೆ? ಆ ಸ್ಥಾನದ ಪಟ್ಟಾಭಿಷೇಕ ಯಾರಿಗೆ? ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದ ಪಟ್ಟಾಭಿಷೇಕ ಯಾರಿಗೆ ಕೂರಿಸೋದಕ್ಕೆ ಹೊರಟಿದ್ದಾರೆ? ಬಿಜೆಪಿ ಹೈಕಮಾಂಡ್ ಕೇಳಿ ಬರ್ತಾ ಇರುವಂತಹ ಎರಡು ಎರಡು ಹೆಸರುಗಳು ಯಾವುವು? ಇವೆಲ್ಲವನ್ನ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನೋಡಿ, ರಾಜ್ಯ ಬಿಜೆಪಿ ಅಧ್ಯಕ್ಷದ ಹೈಕಮಾಂಡ್ನ ತೀರ್ಮಾನ ಏನಾಗ್ತಾ ಇದೆ? How ಡೌಲ್ how ಡೌಲ್ how ಡೌಲ್. ಈ ಕಡೆ ವಿಜಯೇಂದ್ರಗೂ ಕೂಡ ಹೌಲ್ ಡೌಲ್. ನೆಕ್ಸ್ಟ್ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನ ಆಗೋದಕ್ಕೆ ಯಾರ್ಯಾರು ಹೆಸರುಗಳು ಕೇಳಿ ಬರ್ತಾ ಇದೆ, ಇವರಿಗೂ ಕೂಡ ಹೌಲ್ ಡೌಲ್ ಹೌಲ್ ಡೌಲ್ ಹೌಲ್ ಡೌಲ್. ಇನ್ನೇನಾಗುತ್ತೆ? ಯಾರ್ಯಾರು ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದ ಮುಖ್ಯಮಂತ್ರಿ ರೇಸ್ನಲ್ಲಿ ಮತ್ತು ಅದರ ಜೊತೆಗೆ ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿದ್ದಾರೆ ಅನ್ನುವಂಥದ್ದನ್ನ ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಈಗ ಸದ್ಯಕ್ಕೆ ನೀವು ಒಂದು ಅರ್ಥ ಮಾಡ್ಕೋಬೇಕು, ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನ ಅಷ್ಟೇ ಅಲ್ಲ, ಅದರ ಜೊತೆಗೆ ವಿರೋಧಿ ಯಾರು ಆರ್ ಅಶೋಕ್ನವ್ರು ಇದಾರಲ್ಲ, ಸೊ ಇವರು ಕೂಡ ಚೇಂಜ್ ಆಗ್ತಾರೆ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಆದರೆ ಅವ್ರ ನಂತರ ನೋಡೋಣ. ಮೊದಲು ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದ ಯಾರನ್ನ ಪಟ್ಟಾಭಿಷೇಕ ಮಾಡ್ಲಿಕ್ಕೆ ಹೊರಟಿದೆ ಹೈಕಮಾಂಡ್? ಇಲ್ಲಿ ಕೇಳಿ ಬರ್ತಾ ಇರುವಂತಹ ಹೆಸರುಗಳು ಯಾವುದು ಅಂತಂದ್ರೆ ನಿಮಗೆ ಗೊತ್ತಿರಬೇಕು, ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನ ನನಗೆ ಬೇಕು, ಇಲ್ಲ ವಿಜೇಂದ್ರ ಅವ್ರನ್ನ ಬದಲು ಮಾಡಿ ಅಂತ ಹೇಳಿಕೊಂಡು ಸೊ ದೊಡ್ಡ ಮಟ್ಟದಲ್ಲಿ ಬಿಜೆಪಿಯಲ್ಲಿ ಒಂದು ಸಂಚಲನವನ್ನು ಸೃಷ್ಟಿ ಮಾಡಿದಂಥ ಯತ್ನಾಳ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಇವರಿಗಿನ್ನ ಪ್ರಬಲವಾಗಿ ಬಲವಾಗಿ ನಿಲ್ತಕ್ಕಂಥ ಇನ್ನೊಂದು ಹೆಸರು ಸುನಿಲ್ ಕುಮಾರ್. ಈ ಸುನಿಲ್ ಕುಮಾರ್ ಯಾರು ಅಂತ ನಿಮ್ಗೆಲ್ರಿಗೂ ಕೂಡ ಒಂದಿಷ್ಟು ಕುತೂಹಲ ಮೂಡ್ಬೋದು. ಆದ್ರೆ ಈ ಸುನಿಲ್ ಕುಮಾರ್ ಯಾರು ಅನ್ನೋದು ನಿಮಗೆ ಗೊತ್ತಿದೆ, ಆದ್ರೆ ಈ ಸುನಿಲ್ ಕುಮಾರ್ ಪವರ್ ಏನು ಅನ್ನೋದು ನಿಮಗೆ ಗೊತ್ತಿಲ್ಲ. ಯಾಕಂದ್ರೆ ಇವರು ಕಟ್ಟ ಕಾರ್ಯಕರ್ತ ಅಷ್ಟೇ ಅಲ್ಲದೆ ಹಿಂದೂ ಸಹ, ನಿಜವಾಗಿಯೂ ಸಹ ಹಿಂದೂ ಆಗಿರುವುದರಿಂದ ಇವರಿಗೆ ಪಟ್ಟ ಅಭಿಷೇಕವನ್ನು ಕಟ್ಟಲಿಕ್ಕೆ ಸೊ ಬಿಜೆಪಿ ಹೈಕಮಾಂಡ್ ಪ್ರಯತ್ನ ಮಾಡ್ತಾ ಇದೆ. ಯಾಕೆ ಗೊತ್ತಾ? ಯಾಕೆ ಇವರಿಗೆ ಪಟ್ಟ ಅಭಿಷೇಕ ಕಟ್ಟಿದ್ರೆ ಅಂದ್ರೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನವನ್ನ ಇವರಿಗೆ ಕೊಟ್ರೆ ವಿಜಯೇಂದ್ರ ಅವರ ಪ್ರಬಲತೆ ಏನಿದೆಯೋ ಅದಕ್ಕಿನ್ನ ಹೆಚ್ಚಿನ ಪ್ರಬಲತೆ ಸಿಗುತ್ತೆ. ಯಾಕಂದ್ರೆ ಇವರು ಸಹ ಬಿಜೆಪಿಯಲ್ಲಿ ದೊಡ್ಡ ಮಟ್ಟದ ಕಿಂಗ್ ಮೇಕರ್. ಅದರ ಜೊತೆಗೆ ಯಾರು? ಹಿಂದುತ್ವವಾದಿ, ಸೊ ಕಟ್ಟ ಹಿಂದುತ್ವವಾದಿ. ಹಾಗಾಗಿ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನವನ್ನ ಸುನಿಲ್ ಕುಮಾರ್ಗೆ ಕೊಡಬೇಕು ಅನ್ನುವಂತಹ ನಿರ್ಧಾರವನ್ನ ಬಿಜೆಪಿ ಹೈಕಮಾಂಡ್ ಮಾಡ್ತಾ ಇದೆ. ಆದರೆ ಹೈಕಮಾಂಡ್ನಲ್ಲಿ ಯಾರ ಹೆಸರು ಜಾಸ್ತಿ ಒತ್ತುವರಿಯಾಗಿ ಬರ್ತಾ ಇದೆ ಅಂದ್ರೆ ಸುನಿಲ್ ಕುಮಾರ್. ಸುನಿಲ್ ಕುಮಾರ್ ಹೆಸರು ಕೇಳಿ ಬರ್ತಿದ್ದಂಗೆನೆ ದೊಡ್ಡ ಮಟ್ಟದಲ್ಲಿ ಸಂಚಲನ ಸೃಷ್ಟಿಯಾಗ್ತಾ ಇದೆ. BSY ಯಡಿಯೂರಪ್ಪನವರು ಮತ್ತಷ್ಟು ಬೇರೆ ಬೇರೆ ನಾಯಕರನ್ನ ಭೇಟಿ ಮಾಡುವಂಥದ್ರಲ್ಲಿ ಮುಳುಗ್ತಾ ಇದ್ದಾರೆ. ವಿಜೇಂದ್ರ ಕೂಡ ಸಾಕಷ್ಟು ಬೇರೆ ಬೇರೆ ರಾಜಕಾರಣಿಗಳನ್ನ ಭೇಟಿ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಆದರೆ ಇಲ್ಲಿ ಇನ್ನೊಂದು ನೀವು ವಿಚಾರ ತಿಳ್ಕೋಬೇಕು, ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನವನ್ನು ಸೇಕ್ ಮಾಡ್ತಾ ಇರುವಂತಹ ಹೈಕಮಾಂಡ್ ಕೊನೆಗೆ ಯಾವ ನಿರ್ಧಾರವನ್ನು ತಗೊಳುತ್ತೆ, ಯಾರಿಗೆ ಪಟ್ಟಾಭಿಷೇಕ ಮಾಡುತ್ತೆ, ಯಾರಿಗೆ ಮನೆ ಹಾಕಿ ಕೂರಿಸುತ್ತೆ ಅನ್ನೋದನ್ನ ಇದು ಡೆಫಿನೆಟ್ ಆಗಿ ತಿಳಿದು ಬರ್ತಾ ಇರುವಂಥದ್ದು. ಇನ್ನು ನೆಕ್ಸ್ಟ್ ಸುನೀಲ್ ಕುಮಾರ್ ಅವರು ಇದಕ್ಕೆ ಒಪ್ಪದೇ ಇದ್ರೆ, ಇಲ್ಲ ನಾನು ಬೇಡ ಅಂತ ಅವರೇ ಡಿವೈಡ್ ಮಾಡಿದ್ರೆ ನೆಕ್ಸ್ಟ್ ಬರೋದು ಯತ್ನಾಳ್. ಯತ್ನಾಳ್ ಯಾಕೆಂದ್ರೆ ಹಿಂದೂ, ಅದ್ರ ಜೊತೆಗೆ ದೊಡ್ಡ ಒಂದು ಸಾಧನೆಯನ್ನು ಗೈದಂಥವ್ರು. ಯಾಕಂದ್ರೆ ಸಾಧನೆ ಇವ್ರದ್ದೇನು ಅಂದ್ರೆ ಹಿಂದುತ್ವದಕ್ಕಾಗೇನೆ ನಾನು ಅನ್ನುವಂತಹ ನಿಂತಹ ವ್ಯಕ್ತಿ ಈತ. ಸೊ ಹಂಗಾಗಿ ಸುನಿಲ್ ಕುಮಾರ್ ಈತ ಬಹಳಷ್ಟು ಪ್ರಬುದ್ಧಶಾಲಿ ಮತ್ತು ಅದರ ಜೊತೆಗೆ ರಾಜ್ಯದಲ್ಲಿ ಸಾಕಷ್ಟು ಬಾರಿ ತನ್ನದೇ ಆದ ಛಾಪನ್ನು ಮೂಡಿಸಿದಂಥವ್ರು. ಇವರು ಹೆಚ್ಚು ತಮ್ಮ ಸ್ವಾರ್ಥಕ್ಕಾಗಿ ಅಥವಾ ತಾವು ಹೆಚ್ಚು ಕಾಣಿಸಿಕೊಳ್ಳೋದಕ್ಕಾಗಿ ಯಾವ ಕೆಲಸವನ್ನು ಮಾಡಿಲ್ಲ. ಭಾರತೀಯ ಜನತಾ ಪಾರ್ಟಿಯನ್ನು ಮುಂದೆ ತರುವಂಥ ಪ್ರಯತ್ನ ಮಾಡಿದ್ದಾರೆ. ಪ್ರಯತ್ನ ಅಲ್ಲ, ನಿಜಕ್ಕೂ ಕೂಡ ಅದು ಸತ್ಯವಾಗಿ ಕೂಡ ದುಡಿದುಕೊಂಡಿರುವಂತಹ ಕಾರಣದಿಂದ ಸುನಿಲ್ ಕುಮಾರ್ಗೆ ಮಣೆ ಹಾಕುವಂಥ ಪ್ರಯತ್ನ ನಡೀತಾ ಇದೆ. ಹಾಗಾದ್ರೆ ಬಿಜೆಪಿಯಲ್ಲಿ ಸಂಚಲನ ಸೃಷ್ಟಿಯಾಯ್ತಾ, ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗುತ್ತಾ, ಮತ್ತೆ ಇನ್ನು ಮುಂದೆ ಕತೆ ಏನು ಅಂತ ಅನ್ಕೊಂಡ್ರೆ 100% ರಾಜ್ಯ ಬಿಜೆಪಿಯಲ್ಲಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗುತ್ತೆ. ಸುನಿಲ್ ಕುಮಾರ್ ಬಹುಶಃ ಅದರ ಮೇಲೆ ಕುಂದಿರುವಂತಹ ಸಾಧ್ಯತೆ ಇದೆ ಅಂತ ನನಗನ್ಸುತ್ತೆ. ಸೊ ಇದಾದ ತಕ್ಷಣ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ಆರ್ ಅಶೋಕ್ನವರು ಕೂಡ ಬಹುಶಃ ಅವರು ಕೂಡ ಬದಲಾವಣೆ ಆಗ್ತಾರೆ. ಅವರ ಒಂದು ಅಧಿಕಾರ ಕೂಡ ಬದಲಾವಣೆ ಆಗುತ್ತೆ. ಏನು ವಿರೋಧಿಯಾಗಿ ಅವರ ಪ್ರತಿಭಟನೆಗಳು ಇನ್ನೊಂದು ಮತ್ತೊಂದು ಮಗದೊಂದು ಬಿಜೆಪಿಯ ಪರವಾಗಿ ಮಾಡ್ತಾರಲ್ಲ ವಿರೋಧಿಯಾಗಿ, ಸೊ ಅದು ಕೂಡ ಅವರದು ಖಂಡಿತ ಬದಲಾವಣೆ ಆಗುವಂಥ ಸಾಧ್ಯತೆ ಇದೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ನಡೆದಿರುವಂತಹ ಹೈಕಮಾಂಡ್ನ ಚರ್ಚೆ ಇದು. ಭಾರತೀಯ ಹೈಕಮಾಂಡ್ ನಡೆಸಿರುವಂತಹ ಅಂದ್ರೆ ಹೈಕಮಾಂಡ್ ಕರ್ನಾಟಕ ರಾಜ್ಯದಲ್ಲಿ ಏನು ಮಾಡಬೇಕು, ಕರ್ನಾಟಕ ರಾಜ್ಯದಲ್ಲಿ ಯಾರನ್ನ ಅಧ್ಯಕ್ಷ ಮಾಡಬೇಕು, ಕರ್ನಾಟಕ ರಾಜ್ಯದಲ್ಲಿ ಯಾರನ್ನ ವಿರೋಧಿಯಾಗಿ ನೇಮಕ ಮಾಡಬೇಕು, ಕರ್ನಾಟಕ ರಾಜ್ಯದಲ್ಲಿ ಹೇಗೆ ಹೇಗೆ ರಾಜಕೀಯವನ್ನು ಮಾಡ್ತಾ 2028ಕ್ಕೆ ನಮ್ಮ ಬಿಜೆಪಿ ಅರಳಿಸಬೇಕು, ಕಮಲನ ಹೇಗೆ ಕೈಯಿಂದ ಪಾರ್ ಮಾಡಿಕೊಂಡು ಕಮಲ ಹೇಗೆ ಹೂವಿನಂಗೆ ಪಳಪಳ ಅಂತ ಹೊಳಿಸ್ಬೇಕು ಅನ್ನೋದೇ ಭಾರತೀಯ ಜನತಾ ಪಾರ್ಟಿಯ ಒಂದು ನಿರ್ದಿಷ್ಟ ಹೈಕಮಾಂಡ್ನ ನಿರ್ಧಾರ ಆಗ್ತಿದೆ ಅನ್ನೋದು ಕೂಡ ಅಷ್ಟೇ ಸತ್ಯ. Okay, thank you so much. ಮತ್ತೆ ಸಾಕಷ್ಟು ಮುಂದಿನ ವಿಡಿಯೋಸ್ಗಳಲ್ಲಿ ಸಿಗುವಂಥ ಪ್ರಯತ್ನವನ್ನು ಮಾಡೋಣ. ನಿಮಗೆಲ್ಲರಿಗೂ ಕೂಡ ಮತ್ತೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ರಾಜಕೀಯ ಹೊಸ ಹೊಸ ಮಾಹಿತಿಗಳೊಂದಿಗೆ ಭೇಟಿಯಾಗ್ತೇನೆ.